Hi friends, welcome back to my channel. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನೇನು ಹೊಸ ಕಲೆಕ್ಷನ್ ಬಂದವಂತ ನೋಡೋಣ. ಹಾಗೆ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರುವಷ್ಟು ಸ್ವಲ್ಪ ಮಾಹಿತಿಯನ್ನು ನಾನು ನಿಮಗೆ ಹೇಳ್ತೀನಿ. ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕಾದ್ರೆ ಏನು ಮಾಡಬೇಕು, ವ್ಯೂಸ್ ಬರಬೇಕಾದ್ರೆ ಏನು ಮಾಡಬೇಕು, ಸಬ್ಸ್ಕ್ರೈಬರ್ ಬರಬೇಕಾದ್ರೆ ಏನು ಮಾಡಬೇಕು, ಗ್ರೋತ್ ಆಗಬೇಕಾದ್ರೆ ಏನು ಮಾಡಬೇಕು, ಯಾವ್ಯಾವ ಸೆಟ್ಟಿಂಗ್ಸ್ ಆನ್ ಮಾಡ್ಕೊಂಡ್ರೆ ಯೂಟ್ಯೂಬಲ್ಲಿ ನಾವು ಸಕ್ಸಸ್ಸನ್ನು ಪಡಿಬೋದು ಅನ್ನುವಂಥ ಕೆಲವೊಂದಿಷ್ಟು ಮಾಹಿತಿಗಳು ಹೇಳ್ತಿರ್ತಾರೆ. ಹಲವಾರು ಯೂಟ್ಯೂಬರ್ಸ್ ಅದಾರೆ, ಯೂಟ್ಯೂಬ್ ಬಗ್ಗೆನೇ ಮಾಹಿತಿ ಕೊಡುವಂತಹ ಯೂಟ್ಯೂಬರ್ಸ್ ಅದಾರ. ಅದನ್ನ ಆನ್ ಮಾಡಿಕೊಳ್ರಿ, ಈ ಸೆಟ್ಟಿಂಗ್ ಆನ್ ಮಾಡಿಕೊಳ್ರಿ, ಆ ಸೆಟ್ಟಿಂಗ್ ಆನ್ ಮಾಡಿಕೊಳ್ರಿ ಅಂದರೆ ವ್ಯೂಸ್ ಬರ್ತಾವೆ, 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ ಒನ್ ಡೇ ಒಳಗೆ, 15 ದಿನದೊಳಗೆ, 2 ದಿನದೊಳಗೆ, ಆಮೇಲೆ 1000 ಸಬ್ಸ್ಕ್ರೈಬರ್ ಆಗ್ತಾರೆ ಅಂಥೇಳಿ ಅದು ಇದು ಎಲ್ಲ ಹೇಳ್ತಿರ್ತಾರೆ. ಅದೆಲ್ಲ ನಿಜಾನ ಸುಳ್ಳ, ಅಥವಾ ಆ ಸೆಟ್ಟಿಂಗ್ಸ್ ಆನ್ ಮಾಡ್ಕೊಳ್ಳೋದ್ರಿಂದ ನಮಗೆ ವ್ಯೂಸ್ ಬರ್ತಾವ ಅಥವಾ ಸಬ್ಸ್ಕ್ರೈಬರ್ ಹೆಚ್ಚಾಗ್ತಾರ ಅಂಥೇಳಿ ಕೇಳಿದ್ರೆ ಅದೆಲ್ಲ ಸುಳ್ಳು. ಯಾವ ಸೆಟ್ಟಿಂಗಿಂದನೂ ಏನೂ ಪ್ರಯೋಜನ ಆಗೋದಿಲ್ಲ. ನಾವು ಯೂಟ್ಯೂಬಲ್ಲಿ ವ್ಯೂಸ್ ಬರಬೇಕು, ಜಾಸ್ತಿ ಸಬ್ಸ್ಕ್ರೈಬರ್ ಬರಬೇಕು ಅಂತಂದ್ರೆ ಡೈಲಿ ವಿಡಿಯೋಸ್ ಅಪ್ಡೇಟ್ ಮಾಡ್ತಿರ್ಬೇಕು, ಅಪ್ಲೋಡ್ ಮಾಡ್ತಿರ್ಬೇಕು. ಶಾರ್ಟ್ಸ್ ಆಗಿರ್ಬೋದು, ಲಾಂಗ್ ಆಗಿರ್ಬೋದು. ನಾವು ಡೈಲಿ ವರ್ಕ್ ಮಾಡ್ಕೋತ ಇದ್ರೆ, ಡೈಲಿ ವಿಡಿಯೋ ಹಾಕೋತ ಇದ್ರೆ ಸಬ್ಸ್ಕ್ರೈಬರ್ಸು, ವ್ಯೂಸು ತಾನಾಗೇ ಬರ್ತಾ ಹೋಗ್ತವೆ. ಇವೆಲ್ಲ ಸೆಟ್ಟಿಂಗ್ ಮಾಡ್ಕೊಳ್ಳೋದು, ಅದು ಮಾಡ್ಕೊಳ್ಳೋದು ಅದೆಲ್ಲ ಏನೂ ಇಲ್ಲ. ಹಾಗೆ ಇದರಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಮತ್ತು ಲೆಹಂಗಾ ಸೆಟ್ಟು, ಹಾಫ್ ಸ್ಯಾರಿ ಸೆಟ್ಟು, ದೊಡ್ಡವ್ರದ್ದು ಸಣ್ಣವ್ರದ್ದು ಎಲ್ಲ ರೀತಿ ಅದಾವು. ಯಾವ್ದು ಬೇಕು ಅಂತೇಳಿ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿದ್ರೆ ನಾನು ನಿಮ್ಗೆ ಆ ಡ್ರೆಸ್ಸನ್ನು ಕಳಿಸ್ಕೊಡ್ತೀನಿ. ಸ್ಯಾರೀಸ್ ಆಯ್ತು, ಡ್ರೆಸ್ ಆಯಿತು, ಎಲ್ಲ ರೀತಿಯದು ಸಿಗ್ತಾವೆ. ನೀವು ನನ್ನ ವಾಟ್ಸಪ್ ನಂಬರು ಹಲವಾರು ವಿಡಿಯೋಗಳಲ್ಲಿ ಕೊಟ್ಟೀನಿ. ಆ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. ಇದು ಯಾವುದೇ ರೀತಿ ಫೇಕ್ ಇರೋಂಗಿಲ್ಲ. ಆನ್ಲೈನ್ ಶಾಪಿಂಗಿದ್ದು ನಾನು 3 ವರ್ಷಗಳಿಂದ ಮಾಡಾಕತ್ತೀನಿ. ನನ್ಗೆ ಹಲವಾರು ಕಸ್ಟಮರ್ಸ್ ಕೂಡ ಅದಾರ, ಯಾವುದೇ ಫೇಕ್ ಇಲ್ಲ. ಆ ಕಸ್ಟಮರ್ ರಿವ್ಯೂ ಕೂಡ ನಾನು ಶಾರ್ಟ್ ವಿಡಿಯೋದೊಳಗೆ ಅಪ್ಲೋಡ್ ಮಾಡಿರ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಬೋದು. ನಾನು ಯೂಟ್ಯೂಬ ಚಾಲೂ ಮಾಡಿ ಇವಾಗ ಒಂದು 15 ದಿವಸ ಆಯ್ತು ಅಷ್ಟೇ. ನೋಡಿರ್ಬೋದು, ವಿಡಿಯೋಸ್ ಹಾಕೀನಿ, ಹಲವಾರು ವಿಡಿಯೋಸ್ ಹಾಕೀನಿ. ನೋಡಿರಿ, ಯಾವ್ದು ಬೇಕು ಅಂತೇಳಿ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಬುಕ್ಕಿಂಗ್ ಮಾಡಿಕೊಡ್ರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಇನ್ನು ಹಲವಾರು ಡ್ರೆಸ್ಗಳು ಅದಾವು, ಎಲ್ಲ ನೋಡಿರಿ, ಯಾವ್ದು ಇಷ್ಟ ಆಗುತ್ತೆ screenshot ತೆಗೆದು ಕಳಿಸ್ರಿ.
How long can you hold onto your breath for? It's been too long now. I think that I I second guess you, I second guess me, I second guess them.
ಹಾಗೆ ನನ್ನ ಚಾನಲ್ನ subscribe ಮಾಡಿಕೊಡ್ರಿ. Daily ಬರುವಂಥ ಹೊಸ ಕಲೆಕ್ಷನ್ಗಳನ್ನು ನೀವು ನೋಡ್ಬೋದು.
Don't second guess me.
Like ಮಾಡಿರಿ, ಶೇರ್ ಮಾಡಿರಿ, comment ಮಾಡಿರಿ, ಚಾನಲ್ನ subscribe ಮಾಡಿಕೊಡ್ರಿ ಅಂತ ಹೇಳ್ತೀನಿ.
Live in the moment, 'cause we are so free. And in this moment, life is like a dream.
ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳನ್ನ ನೋಡಿರಿ.
Live in the moment, 'cause we are so free.
Thanks for watching.
And in this moment, life is like a dream. So come a little closer, but don't hold your breath.
Silence in the background, violence in your eyes now. Remember that time you gave your heart to me. Remember that time when life was like a dream. You know what I know. You know what I know. I need to hold you close to me, to me, to me, to me, yeah. Life is a game that we play. I won't get away. We can find a safe place within our company, within our company, within our company. So come closer to me.